ಭಾರತಕ್ಕೆ ಬಿಸಿಲ ಬರ, 30 ಕೋಟಿ ಜನ ಬಿಸಿಲೇ ಕಾಣ್ತಿಲ್ಲ. ಏನಿದು Sunlight ಪ್ಯಾಂಡೆಮಿಕ್? ನಮಸ್ಕಾರ ಸ್ನೇಹಿತರೆ, ಒಂದ್ ಕಡೆ ರಣಭಯಂಕರ ಬಿಸಿಲು ಎಲ್ಲರ ನೆತ್ತಿ ಸುಡ್ತಾ ಇದೆ, ಹೊರ ಕಾಲಿಡೋದು ಕಷ್ಟ ಆಗ್ತಾ ಇದೆ. ಇಂಥ ಹೊತ್ತಲ್ಲಿ ಭಾರತಕ್ಕೆ ಬಿಸಿಲಿನ ಕೊರತೆ ಕಾಡ್ತಾ ಇದೆಯಂತೆ. 30 ಕೋಟಿಗೂ ಅಧಿಕ ಭಾರತೀಯರು ಬಿಸಿಲೇ ನೋಡ್ತಾ ಇಲ್ಲ. ಇದರ ಪರಿಣಾಮ ಘೋರ Vitamin D ಡೆಫಿಷಿಯನ್ಸಿಯಿಂದ, Vitamin D ಕೊರತೆಯಿಂದ ಬಳಲ್ತಾ ಇದ್ದಾರೆ ಅನ್ನೋ ಸ್ಫೋಟಕ ವರದಿ ಹೊರಬಿದ್ದಿದೆ. ICRIER ಅನ್ನೋ ಭಾರತದ ಖ್ಯಾತ Health ಥಿಂಕ್ ಟ್ಯಾಂಕ್ ಈ ಸ್ಫೋಟಕ ವರದಿಯನ್ನು ಪಬ್ಲಿಷ್ ಮಾಡಿದೆ. ಅಲ್ಲದೆ ಈ ಸೈಲೆಂಟ್ ಪ್ಯಾಂಡಮಿಕ್ನ ತಡಿದೇ ಇದ್ರೆ ಮೂಳೆ ಸವಿದು ಉದುರುವ ಅಪಾಯ ಎದುರಾಗುತ್ತೆ. ಹೀಗಾಗಿ ರಾಷ್ಟ್ರವ್ಯಾಪಿ ಕ್ಯಾಂಪೇನ್ ನಡೆಸಬೇಕು ಅಂತ ಖುದ್ದು ಮೋದಿ ಸರ್ಕಾರವನ್ನು ಈ Health ಥಿಂಕ್ ಟ್ಯಾಂಕ್ ಎಚ್ಚರಿಸಿದೆ. ಆರೋಗ್ಯ ವಲಯದಲ್ಲಿ ಈ ವರದಿ ಭಾರಿ ಕೋಲಾಹಲಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ICRIER ಹೇಳ್ತಿರೋದೇನು? ಬಿಸಿಲುಗಾಡಾದ ಭಾರತದಲ್ಲೇ ಜನ Sunlight ತಗೊಳ್ತಿಲ್ಲ ಅಂದರೆ ಏನರ್ಥ? Vitamin D ಇಲ್ಲದೆ ಇದ್ರೆ ಮೂಳೆ ಸವಿಯೋದು ಯಾಕೆ? ಬಿಸಿಲಲ್ಲಿ Vitamin D ಎಲ್ಲಿರುತ್ತೆ? ಆ ವೈಟಮಿನ್ ನಮ್ಮ ದೇಹ ಹೊಕ್ಕೊಳ್ಳೋದು ಹೇಗೆ? ಹೆಂಗೆ ಬಿಸಿಲಿಗೂ ವೈಟಮಿನ್ ಡಿಗೂ ಏನು ಲಿಂಕು? ಇದೆಲ್ಲವನ್ನ ಕ್ವಿಕ್ಕಾಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡಿದೆ ನೋಡಿ. ಭಾರತದಲ್ಲಿ Vitamin D ಅಭಾವ, ಐವರಲ್ಲಿ ಒಬ್ಬರಿಗೆ ಗಂಭೀರ ಸಮಸ್ಯೆ. ಸ್ನೇಹಿತರೆ, Vitamin D ಅಥವಾ ವಿಟಮಿನ್ ಅಂತ ಕೂಡ ಕರಿಬೋದು. Vitamin D, Sun ವಿಟಮಿನ್ ಅಥವಾ ಕ್ಯಾಲ್ಸಿಫೆರಾಲ್ಸ್ ಮನುಷ್ಯನಿಗೆ ಅತ್ಯವಶ್ಯಕವಾಗಿ ಬೇಕಾದ ವಿಟಮಿನ್ಗಳಲ್ಲಿ ಒಂದು. ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ ಹಲ್ಲು, ಮೂಳೆ Calcium ನಿಂದ ರಚನೆಯಾಗಿರುತ್ತೆ. ಆದರೆ Calcium ನ ಆಹಾರದಿಂದ ಹೀರ್ಕೊಳ್ಳೋದು Vitamin D. ಹೀಗಾಗಿ ಮೂಳೆ ಗಟ್ಟಿಯಾಗಿಡೋಕೆ Vitamin D ತುಂಬ ಇಂಪಾರ್ಟೆಂಟ್. ಇದು ಸೂರ್ಯನ ಬೆಳಕು ನಮ್ಮ ಚರ್ಮದ ಮೇಲೆ ಬಿದ್ದಾಗ ದೇಹದ ಒಳಗೇನೆ ನ್ಯಾಚುರಲ್ ಆಗಿ ಉತ್ಪತ್ತಿಯಾಗುತ್ತೆ. ಆದ್ರೀಗ ಅಂತಹ ವೈಟಮಿನ್ ಡಿನೇ ಭಾರತೀಯರಿಗೆ ಸಿಗ್ತಾನೇ ಇಲ್ಲ ಅಂತ ICRIER, Indian Council for Research on International Economic Relation ಸಂಸ್ಥೆ ಹೇಳಿದೆ. ಈ ಸಂಸ್ಥೆ Road Map to Address Vitamin D Deficiency in India ಅನ್ನೋ ರಿಪೋರ್ಟ್ ತಯಾರಿಸಿದೆ. ಅದರಲ್ಲಿ ಇಂತಹ ಸ್ಫೋಟಕ ಸಂಗತಿಯನ್ನು ಮುಂದಿಟ್ಟಿದೆ. ಭಾರತದಲ್ಲಿ ವಯಸ್ಕರಿಗೆ 400ರಿಂದ 600 IU Sunlight ಬೇಕು. IU ಅಂದರೆ ಇಂಟರ್ನ್ಯಾಷನಲ್ ಯೂನಿಟ್ಸ್, ಸೂರ್ಯನ ಬೆಳಕನ್ನು ಅಳೆಯುವ ಅಂತಾರಾಷ್ಟ್ರೀಯ ಮಾನದಂಡ. ಸೊ ಇಂತಹ 400ರಿಂದ 600 IU Sunlight ಬೇಕು. ಆದರೆ ಭಾರತದಲ್ಲಿ 20%ಗೂ ಹೆಚ್ಚು ಜನ 400 IUಗಿಂತ ಕಮ್ಮಿ ಸೂರ್ಯನ ಬೆಳಕನ್ನು ಪಡಿತಾ ಇದ್ದಾರೆ ಅಂತ ICRIER report ಹೇಳಿದೆ. ಹೀಗಾಗಿ 10 ವರ್ಷದ ಒಳಗಿನವರಲ್ಲಿ 46% ಮಕ್ಕಳು ರಿಕೆಟ್ಸ್ ಅಂದರೆ ದುರ್ಬಲ ಸ್ನಾಯು ಸಮಸ್ಯೆಗೆ ಒಳಗಾಗಿದ್ದಾರೆ.
80ರಿಂದ 90% ವಯಸ್ಕರು ಕೂಡ Osteoporosis ಅಂದರೆ ಮೂಳೆ ಸವೆಯುವ ಅಪಾಯದಲ್ಲಿದ್ದಾರೆ. ಅಲ್ಲದೆ ಮೂಳೆ ಫ್ರ್ಯಾಕ್ಚರ್ ಆಗೋದು, ದೀರ್ಘಕಾಲದ ಅಂಗವೈಕಲ್ಯ ಸಮಸ್ಯೆಗೆ ತುತ್ತಾಗೋ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. ಬಿಸಿಲುಗಾಡು ಭಾರತದಲ್ಲಿ ಅಚ್ಚರಿ ತರಿಸಿದ ವರದಿ. ಸ್ನೇಹಿತರೆ, ಭಾರತ ಟೆಂಪರೇಟ್ ಝೋನ್ನಲ್ಲಿದೆ. ಭೂಮಧ್ಯ ರೇಖೆಗೆ ಅಷ್ಟು ದೂರ ಏನಿಲ್ಲ. ಹೀಗಾಗಿ ನಮಗೆ ಹೆಚ್ಚಿನ ಸೂರ್ಯನ ಬೆಳಕು ಸಿಗುತ್ತೆ. ಇಂಗ್ಲೆಂಡ್ನಲ್ಲಿ ವರ್ಷಕ್ಕೆ 1400ರಿಂದ 1800 ಗಂಟೆ ಮಾತ್ರ ಸೂರ್ಯನ ಬಿಸಿಲು ಸಿಗೋದು. ಅದೇ ಕಾರಣಕ್ಕೆ ಅಲ್ಲಿನ ಜನರು ಟೆಂಪರೇಟ್ ಝೋನ್ನಲ್ಲಿರುವ ರಾಷ್ಟ್ರಗಳಿಗೆ ಪ್ರವಾಸಕ್ಕೆ ಬರ್ತಾರೆ. ಬೀಚ್ಗಳಲ್ಲಿ ತುಂಡುಡುಗೆ ತೊಟ್ಟು ಬಿಸಿಲು ಕಾಯ್ತಾರೆ. ಬರೀ ಇಂಗ್ಲೆಂಡ್ನವರು ಮಾತ್ರ ಅಲ್ಲ, ಉತ್ತರ ಧ್ರುವಕ್ಕೆ ಹತ್ತಿರ ಇರೋ ಬಹುತೇಕ ರಾಷ್ಟ್ರಗಳವರು ಈ ರೀತಿ ಮಾಡ್ತಾರೆ. ಆದರೆ ಭಾರತದಲ್ಲಿ ವರ್ಷಕ್ಕೆ 2500ರಿಂದ 3200 ಗಂಟೆಗಳ ಕಾಲ ಬಿಸಿಲಿರುತ್ತೆ. ಯುರೋಪಿಯನ್ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಆಲ್ಮೋಸ್ಟ್ ಡಬಲ್. ಹೀಗಿದ್ರೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದ ಜನ Vitamin D ಡೆಫಿಷಿಯನ್ಸಿಗೆ ಒಳಗಾಗಿರೋದು ಆತಂಕ ಮೂಡಿಸ್ತಾ ಇದೆ. ನಗರ ಜೀವನದಿಂದ ಸೂರ್ಯ ಮರೆ. ಸ್ನೇಹಿತರೆ, ತಜ್ಞರ ಪ್ರಕಾರ ಭಾರತದ ಹಳ್ಳಿಗಳಲ್ಲಿ ಈ ಸಮಸ್ಯೆ ಇಲ್ಲ. ಯಾಕಂದರೆ ಹಳ್ಳಿ ಜನರು ಬೇಡ ಅಂದರೂ ಕೂಡ ಸೂರ್ಯನ ಬೆಳಕಿಗೆ ಎಕ್ಸ್ಪೋಸ್ ಆಗ್ತಾರೆ. ಆದರೆ ನಗರ ಪ್ರದೇಶಗಳಲ್ಲಿ ಜನ ಆಫೀಸ್, ಸ್ಕೂಲ್, ಕಾಲೇಜ್ ಅಂತ ಹೆಚ್ಚಾಗಿ ಕಟ್ಟಡದ ಒಳಗೆ ಇರ್ತಾರೆ. ಮೂರೊತ್ತು ನೆರಳಲ್ಲೇ ಇದ್ಕೊಂಡು ಅಥವಾ ಎಸಿಯಲ್ಲಿದ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಬೇಸಿಗೆಯಲ್ಲೂ ಕೂಡ ಬಿಸಿಲಿಗೆ ಅಂಜಿ top to bottom Egyptian mummy ಥರ ಸುತ್ಕೊಂಡು ಓಡಾಡ್ತಾ ಇರ್ತೀವಿ. ಬಸ್ಸು ಕಾರುಗಳಲ್ಲೇ ಓಡಾಡ್ತಾ ಇರ್ತೀವಿ. ಇತ್ತೀಚೆಗೆ ವಾಹನಗಳಲ್ಲಿರೋ ಗಾಜುಗಳು ಕೂಡ UVB ಕಿರಣಗಳನ್ನು ತಡೆ ಹಿಡಿತಾ ಇದ್ದಾವೆ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಸೂರ್ಯನ ಬೆಳಕಲ್ಲಿ ಹತ್ತಾರು ರೀತಿಯ ಕಿರಣಗಳಿರ್ತವೆ. ಆದರೆ Vitamin D ಉತ್ಪತ್ತಿಗೆ ಬೇಕಾಗಿರೋದು ಅಲ್ಟ್ರಾ ವೈಲೆಟ್ ಬಿ ಅಥವಾ UVB. ಆದರೆ ಇಂತಹ ಕಿರಣಗಳನ್ನು ವಿಂಡೋ ಸ್ಕ್ರೀನ್ಗಳು ಬ್ಲಾಕ್ ಮಾಡ್ತವೆ. ಜೊತೆಗೆ ದಿಲ್ಲಿ, ಮುಂಬೈ, ಬೆಂಗಳೂರಿನಂತಹ ದೊಡ್ಡ ದೊಡ್ಡ ನಗರಗಳಲ್ಲಿನ ವಾಯು ಮಾಲಿನ್ಯ ಕೂಡ ಈ ಕಿರಣಗಳನ್ನು ಬ್ಲಾಕ್ ಮಾಡ್ತಾ ಇದೆ. ಜೊತೆಗೆ ಹೊರಗೆ ಬಂದರೂ ಕೂಡ ರಸ್ತೆಯಲ್ಲಿ ಮಧ್ಯಾಹ್ನ 12 ಗಂಟೆ ಬಿಟ್ಟರೆ ಬೇರೆಲ್ಲ ಟೈಮ್ನಲ್ಲಿ ಒಂದು ಸೈಡ್ ಆದರೂ ನೆರಳಿದ್ದೇ ಇರುತ್ತೆ. ಎತ್ತರದ ಕಟ್ಟಡ ಇರುತ್ತೆ, ಸೂರ್ಯನ ಬೆಳಕಿಗೆ ಕಟ್ಟಡ ಅಡ್ಡ ಇದ್ದು ರೋಡ್ ಮೇಲೆ ನೆರಳು ಬಿದ್ದಿರುತ್ತೆ. ನೆರಳಿರೋ ಸಂದಿಲೇ ನಡ್ಕೊಂಡು ಹೋಗ್ತಾ ಇರ್ತಾರೆ, ಬಿಸಿಲು ಬೀಳಬಾರ್ದು ಅಂಥೇಳಿ. ಜೊತೆಗೆ ಇಲ್ಲಿ ಇನ್ನೊಂದು ವಿಚಾರ ಕೂಡ ಇದೆ, ಸ್ಕಿನ್ ಕಲರ್ ಕೂಡ ಮ್ಯಾಟರ್ ಆಗುತ್ತೆ ಇಲ್ಲಿ. ಬಿಳಿ ಬಣ್ಣದ ಚರ್ಮವನ್ನು ಹೊಂದಿರುವವರಿಗೆ ಈ Sunlight ಅಬ್ಸಾರ್ಪ್ಷನ್ Vitamin Dಗೆ ಚೆನ್ನಾಗಾಗತ್ತೆ. ಆದರೆ ಚರ್ಮದ ಬಣ್ಣ ಡಾರ್ಕರ್ ಟೋನ್ಗೆ ತಿರುಗ್ತಾ ತಿರುಗ್ತಾ ಆ ಸಾಮರ್ಥ್ಯ ಕಮ್ಮಿ ಆಗುತ್ತೆ. ಆವಾಗ ಇನ್ನೂ ಜಾಸ್ತಿ ಬಿಸಿಲಿನಲ್ಲಿ ಇರಬೇಕಾಗತ್ತೆ ಅಂತ ವಿಜ್ಞಾನ ಹೇಳುತ್ತೆ. ಭಾರತೀಯರು ಹೆಚ್ಚಿನವರು ಗೋಧಿ ಬಣ್ಣ ಸಾಧಾರಣ ಮೈಕಟ್ಟನ್ನು ಹೊಂದಿರೋದ್ರಿಂದ ಡಾರ್ಕ್ ಸ್ಕಿನ್ ಹೊಂದಿರುವವರಿಗೆ ಸ್ವಲ್ಪ ಹೆಚ್ಚೇ ಬಿಸಿಲು ಬೇಕಾಗತ್ತೆ. ಹೀಗಾಗಿ ಭಾರತದಲ್ಲೂ ಕೂಡ ನಗರ ಪ್ರದೇಶಗಳಲ್ಲಿ Vitamin D ಕೊರತೆ ದೊಡ್ಡ ಸಮಸ್ಯೆಯಾಗಿದೆ. ಇಷ್ಟೆಲ್ಲ ಹೇಳಬೇಕಾದ್ರೆ ಕೆಲವರು ಕೇಳ್ಬೋದು, ಬಿಸಿಲಿಗೆ ಎಕ್ಸ್ಪೋಸ್ ಆಗಬಾರ್ದು, ಡೈರೆಕ್ಟ್ ಬಿಸಿಲು ಬಿದ್ದರೆ ಕ್ಯಾನ್ಸರ್ ಬರುತ್ತೆ, ಚರ್ಮದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ಅಂತ ಹೇಳ್ಬೋದು. ಅದರಲ್ಲಿ ಒಂದು ಟ್ರಿಕ್ಕಿ ವಿಚಾರ ಇದೆ, ಅದನ್ನು ಕೂಡ ನಿಮಗೆ ಕ್ಲಾರಿಫೈ ಮಾಡ್ತೀವಿ ಮುಂದೆ ಹೋಗ್ತಾ ಹೋಗ್ತಾ.
ಮೂಳೆ ಸವೆತ ಅಪಾಯ, ಮೋದಿ ಸರ್ಕಾರಕ್ಕೆ ತಾಕೀತು. ಸ್ನೇಹಿತರೆ, Vitamin D ಇಲ್ಲ ಅಂದರೆ ಗಂಭೀರ ಸಮಸ್ಯೆ ಎದುರಿಸಬೇಕಾಗತ್ತೆ. Osteoporosis ಅಥವಾ ಮೂಳೆ ಸಾಂದ್ರತೆಯ ಸಮಸ್ಯೆ ಉಂಟಾಗೋ ಸಾಧ್ಯತೆ ಇರುತ್ತೆ. ಈಗ ಆಲ್ರೆಡಿ ಹೇಳಿರೋ ಥರ Vitamin D ಆಹಾರದಲ್ಲಿರೋ Calcium ನ ಹೀರ್ಕೊಳ್ಳೋಕೆ ಹೆಲ್ಪ್ ಮಾಡೋ ವೈಟಮಿನ್. ಇದು ಬರೀ ಕೇವಲ ಮೂಳೆಗೆ ಮಾತ್ರ ಅಲ್ಲ, Calcium ನಿಂದ ಮೂಳೆಗಳು ನಿರ್ಮಾಣ ಆಗೋದು ನಿಜ. ಆದರೆ ನಮ್ಮ ದೇಹದಲ್ಲಿ Calcium ಬೇರೆ ಕೆಲಸಗಳಿಗೂ ಬೇಕು. ಮೆಟಾಬಲಿಸಮ್ ಅಥವಾ ದೇಹದ ಚಯಾಪಚಯ ಕ್ರಿಯೆ, ರಕ್ತ ಹೆಪ್ಪುಗಟ್ಟುವಿಕೆ, ನರಮಂಡಲ ಕಾರ್ಯಗಳಿಗೂ ಕೂಡ Calcium ಬೇಕು. 99% Calcium ಮೂಳೆಗಳಲ್ಲಿದ್ದರೆ ಇನ್ನು 1% ರಕ್ತದಲ್ಲಿರುತ್ತೆ. ಆದರೆ ರಕ್ತದಲ್ಲಿ ಕನಿಷ್ಠ ಪಕ್ಷ 100 mlಗೆ 8ರಿಂದ 10 ಗ್ರಾಮ್ ಆದರೂ ಕೂಡ Calcium ಇರಬೇಕು. ಆದರೆ ಯಾವಾಗ Vitamin D ಕಮ್ಮಿಯಾಗಿ ರಕ್ತದಲ್ಲಿರೋ Calcium ಈ ಲೆವೆಲ್ಗಿಂತ ಕೆಳಗಿಳಿಯುತ್ತೋ ದೇಹದಲ್ಲಿ ದೊಡ್ಡ ಆಪತ್ತಾಗುತ್ತೆ. ನಮ್ಮ ದೇಹ ಮೂಳೆಯಲ್ಲಿರೋ Calcium ನ ಹೊರತೆಗೆಯೋಕೆ ಶುರು ಮಾಡುತ್ತೆ. 0.1, 0.2ನಷ್ಟು Calcium ಕಮ್ಮಿಯಾದರೂ ಕೂಡ ಮೂಳೆಯನ್ನು ಕೊರಿಯೋಕೆ ಶುರು ಮಾಡುತ್ತೆ. ಇದರಿಂದ ಮೂಳೆಗಳು ಟೊಳ್ಳಾಗೋಕೆ ಶುರುವಾಗ್ತವೆ, ದುರ್ಬಲ ಆಗ್ತವೆ, ಸಣ್ಣ ಪುಟ್ಟ ಏಟಿಗೂ ಫ್ರ್ಯಾಕ್ಚರ್ ಆಗುವಷ್ಟು ಬಲಹೀನ ಆಗ್ತವೆ, ನೋವು ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ಬೆನ್ನು ಮೂಳೆಯ ಕೆಳಭಾಗ, ನಡು ಹಾಗೂ ತೊಡೆಯ ಮೂಳೆಗಳಲ್ಲಿ ನೋವು ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಸರ್ಕಾರ ಇದನ್ನು ತುಂಬ ಗಂಭೀರವಾಗಿ ತಗೋಬೇಕು. ರಾಷ್ಟ್ರವ್ಯಾಪಿ ನ್ಯಾಷನಲ್ ಕ್ಯಾಂಪೇನ್ ನಡೆಸಿ ಅರಿವು ಮೂಡಿಸೋ ಕೆಲಸ ಮಾಡಬೇಕು ಅಂತ ಈ ರಿಪೋರ್ಟ್ ಸರ್ಕಾರವನ್ನು ಒತ್ತಾಯ ಮಾಡಿದೆ. ಅಲ್ಲದೆ Vitamin D ಕೊರತೆ ಪತ್ತೆ ಹಚ್ಚುವ ಟೆಸ್ಟ್ಗೆ 1500ಕ್ಕಿಂತ ಜಾಸ್ತಿ ಇದೆ ರೇಟ್. Vitamin D ಸಪ್ಲಿಮೆಂಟ್ಗಳಿಗೆ 10 ಟ್ಯಾಬ್ಲೆಟ್ಗೆ 500 ರೂಪಾಯಿಂದ 130 ರೂಪಾಯಿವರೆಗೆ ರೇಟ್ ಇದೆ. ಹೀಗಾಗಿ ಟೆಸ್ಟಿಂಗ್ ಕಿಟ್ ಮತ್ತು ಸಪ್ಲಿಮೆಂಟ್ ಮೇಲಿನ ಆಮದು ಸುಂಕವನ್ನು 10%ನಿಂದ ಅರ್ಧಕ್ಕರ್ಧ ಕಟ್ ಮಾಡಿ 5%ಗೆ ಇಳಿಸಿ 18% GST ಇದೆ, ಅದನ್ನು ಕೂಡ ಕಮ್ಮಿ ಮಾಡಿ ಅಂತ ಆಗ್ರಹ ಮಾಡಿದೆ. ಎಸೆನ್ಷಿಯಲ್ ಆಗಿರೋದ್ರಿಂದ ಇದು. ಜೊತೆಗೆ ಆಹಾರದಲ್ಲಿ ಕಡ್ಡಾಯವಾಗಿ Vitamin D ಸಿಗೋ ಹಾಗೆ ಮಾಡಬೇಕು. ಅದರಲ್ಲೂ ಕೂಡ ಗರ್ಭಿಣಿಯರು, ಮಕ್ಕಳು ಮತ್ತು ಹಿರಿಯ ನಾಗರಿಕರನ್ನ ಕೇರ್ಫುಲ್ ಆಗಿ ಮಾನಿಟರ್ ಮಾಡಬೇಕು. ನ್ಯಾಷನಲ್ ಟಾಸ್ಕ್ ಫೋರ್ಸ್ ರಚಿಸಿ ಸರ್ಕಾರ, ಇಂಡಸ್ಟ್ರಿ, ಅಂತಾರಾಷ್ಟ್ರೀಯ ಸಂಸ್ಥೆಗಳು ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಈಗ ಕೆಲವರಿಗೆ ಡೌಟ್ ಆಗಬಹುದು, ಯಾವ ಹೊತ್ತಲ್ಲಿ ಬಿಸಿಲು ತಗೋಬೇಕು, ಬಿಸಿಲು ತಗೊಂಡ್ರೆ ಚರ್ಮದ ಕ್ಯಾನ್ಸರ್ನ ಸಾಧ್ಯತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರಲ್ಲ ಅಂತ. ಎಸ್ ಸ್ನೇಹಿತರೆ, ಇದು ಟ್ರಿಕಿ ವಿಚಾರವೇ. ತುಂಬ ಜನ ಇದುವರೆಗೂ ಅನ್ಕೊಂಡಿರೋದು ಏನು, ಎಲ್ಲರೂ ಹೇಳೋದು ಏನು ಅಂತ ಹೇಳಿದ್ರೆ, ಬೆಳಿಗ್ಗೆ 9-10 ಗಂಟೆಗಿಂತ ಮುಂಚಿನ ಬಿಸಿಲನ್ನು ತಗೊಂಡ್ರೆ ಏನೂ ಆಗಲ್ಲ, ಹಾಗೆ ಸಂಜೆ 4-5 ಗಂಟೆಗಳ ಬಳಿಕದ ಬಿಸಿಲನ್ನು ತಗೊಂಡ್ರೆ ಏನೂ ಆಗಲ್ಲ ಅಂತ. ಆದರೆ ಸ್ನೇಹಿತರೆ, ಈ ಅವಧಿಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಬಿಸಿಲು ನಾವು ತಗೊಂಡ್ರೂ ಕೂಡ ಅದರಲ್ಲಿ Vitamin D ಉತ್ಪತ್ತಿಗೆ ಬೇಕಾಗಿರೋ UVB ಕಿರಣಗಳು ಕೂಡ ಜಾಸ್ತಿ ಇರೋದಿಲ್ಲ, ತೀವ್ರತೆ ತುಂಬ ಕಮ್ಮಿ ಇರುತ್ತೆ, ದೊಡ್ಡ ಲಾಭ ಆಗೋದಿಲ್ಲ. ಹಾಗಿದ್ರೆ ಸುಡು ಬಿಸಿಲಲ್ಲಿ 10 ಗಂಟೆ ಮೇಲೆ 12, 1 ಗಂಟೆ, 2 ಗಂಟೆ, 3 ಗಂಟೆ ಈ ಅವಧಿಯಲ್ಲಿ ಸುಡು ಬಿಸಿಲಲ್ಲಿ ಆ ಬಿಸಿಲನ್ನು ತಗೊಂಡ್ರೆ ಕ್ಯಾನ್ಸರ್ ಅಪಾಯ ಕೂಡ ಜಾಸ್ತಿ ಇದೆ ಅಂತ ಹೇಳ್ತಾರಲ್ಲ. UVA, UVB ಎರಡೂ ಕಿರಣಗಳಿಂದ ಚರ್ಮದ ಕ್ಯಾನ್ಸರ್ ಆಗುತ್ತೆ ಅಂತ ಹೇಳ್ತಾರಲ್ವಾ, ಮತ್ತೆ ಸನ್ಸ್ಕ್ರೀನ್ ಹಚ್ಕೊಂಡು ಹೊರಗಡೆ ಹೋಗಿ ಅಂತ ಹೇಳ್ತಾರಲ್ವಾ, ಏನ್ರಿ ಹೇಳ್ತಿದ್ದೀರಿ ನೀವು ಅಂತ ನೀವು ಕೇಳ್ಬೋದು. ಆದರೆ ಸ್ನೇಹಿತರೆ, ತಜ್ಞರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಲಾಂಗ್ ಎಕ್ಸ್ಪೋಜರ್ ಒಳ್ಳೇದಲ್ಲ, ಆದರೆ ಸುಡು ಬಿಸಿಲು ಇದ್ದಾಗಲೇ 10 ನಿಮಿಷದಿಂದ 15 ನಿಮಿಷಗಳ ಒಂದು quick short burst of exposure, ಹೊರಗೆ ಹೋಗಿ 10-15 ನಿಮಿಷ ನೀಟಾಗಿ ನಿಮ್ಮ ಬಾಡಿಯನ್ನು ಎಕ್ಸ್ಪೋಸ್ ಮಾಡಿಕೊಂಡು ಪಟ್ಟ ಒಳಗೆ ಬಂದುಬಿಡೋದು. ಆ ರೀತಿ ಮಾಡಿದಾಗ ಮ್ಯಾಕ್ಸಿಮಮ್ Vitamin D benefits ಸಿಗುತ್ತೆ ಅಂತ ತಜ್ಞರು ಹೇಳ್ತಾರೆ. ಆದರೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀವಿ, ಪ್ರೊಲಾಂಗ್ಡ್ ಎಕ್ಸ್ಪೋಜರ್, ಡೈರೆಕ್ಟ್ Sunlight, ಸುಡು ಸುಡುವ ಬಿಸಿಲಿನ Sunlight ಒಳ್ಳೆಯದಲ್ಲ, ಚರ್ಮಕ್ಕೆ ಒಳ್ಳೆಯದಲ್ಲ. ಅಂಥ ಟೈಮ್ನಲ್ಲಿ ನಿಮಗೆ ವೈದ್ಯರು ಸೂಚಿಸಿದ ಸನ್ಸ್ಕ್ರೀನನ್ನು ಅಪ್ಲೈ ಮಾಡಿಕೊಂಡು ಪ್ರೊಟೆಕ್ಷನ್ ಪಡೆಯಬೇಕು. ಆದರೆ ಈ 10-15 ನಿಮಿಷಗಳ Vitamin D Sun ಎಕ್ಸ್ಪೋಜರ್ ಇದೆಯಲ್ಲ, ಸುಡು ಬಿಸಿಲಲ್ಲಿ 10ರಿಂದ 15 ನಿಮಿಷ ನೀವು ತಗೊಂಡು ವಾಪಸ್ ಬರ್ತೀರಲ್ಲ, ಅಂಥ ಟೈಮ್ನಲ್ಲಿ ಮಿನಿಮಮ್ ಎಷ್ಟಾಗುತ್ತಷ್ಟು ಮಿನಿಮಮ್ ಬಟ್ಟೆ ನಿಮ್ಮ ಮೇಲೆ ಇರಬೇಕು ಹಾಗೂ ಯಾವುದೇ ಸನ್ಸ್ಕ್ರೀನ್ ಇರಬಾರ್ದು ಅಂತ ತಜ್ಞರು ಹೇಳ್ತಾರೆ. ಆದರೆ ಅದಕ್ಕಿಂತ ಹೆಚ್ಚು 15 ನಿಮಿಷಕ್ಕಿಂತ ದಾಟಿ ಹೋಗ್ತಾ ಇದೆ ಅಂದರೆ 30 ಮಿನಿಟ್ಸ್ ತನಕ ಓಕೆ ಅಂತ ಹೇಳ್ತಾರೆ. ಆದರೆ ನಾವಿಲ್ಲಿ safer side 10 to 15 minutes ಅಂತ ಹೇಳ್ತಾ ಇದ್ದೀವಿ. ಸೊ 10 to 15 minutes ದಾಟಿ ಹೋಗ್ತಾ ಇದೆ ಅವಧಿ ಅಂತ ಹೇಳಿದ್ರೆ ಆಗ ನಿಮ್ಮ ಸ್ಕಿನ್ನನ್ನು ಡೈರೆಕ್ಟ್ ಸನ್ಲೈಟಿಂದ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ಪೂರ್ಣ ವಸ್ತ್ರ, ಸನ್ಸ್ಕ್ರೀನ್, ಸನ್ಗ್ಲಾಸ್, ಕ್ಯಾಪ್, ಅಂಬ್ರೆಲ್ಲಾ ಏನಾದರೂ ಯೂಸ್ ಮಾಡಿ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇದಾಗಿತ್ತು Vitamin D ಸಮಸ್ಯೆ ಕೊರತೆ ಎಷ್ಟು ದೊಡ್ಡ ಸಮಸ್ಯೆ ಆಗ್ತಾ ಇದೆ, ಅದಕ್ಕೆ ಪರಿಹಾರ ಏನು, ಹೇಗೆ ವರ್ಕ್ ಆಗುತ್ತೆ, ಇದು ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಈ ವರದಿಯನ್ನು ಎಷ್ಟಾಗುತ್ತೆ ಅಷ್ಟು ಜನಕ್ಕೆ ಶೇರ್ ಮಾಡಿ, ಮಾಹಿತಿಯನ್ನು ಹರಡಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.